ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Yuvaraitha Anekal. ಸ್ನೇಹಿತರೆ, ಇವತ್ತು ನಾನು ಕುಂದರಾಪಲ್ಲಿ ಸಂತೆಗೆ ಬಂದಿದ್ದೀನಿ. ಈಗ ಅಲ್ಲಿ ಒಳ್ಳೆ ಹುಂಜ ಕೊಟ್ಟು ಕೋಳಿಗಳು ಮತ್ತು ಮರಿಗಳು ಎಲ್ಲ ಬಂದಿದ್ದಾವೆ. ಸಂತೆಯಲ್ಲಿ ಯಾವ ಥರ ಕೋಳಿಗಳು ಬಂದಿದ್ದಾವೆ, ಏನು ರೇಟ್ ಇದೆ ಅಂದ್ಬಿಟ್ಟು ಸ್ವಲ್ಪ ತಿಳ್ಕೊಂಡು ನಿಮ್ಗೆ ಮಾಹಿತಿ ಆದರೆ ಕೊಡ್ತೀನಿ, ಬನ್ನಿ. ದಯವಿಟ್ಟು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ ದಯವಿಟ್ಟು. ಅಣ್ಣ, ಏನು ರೇಟಾ? ಏನು ರೇಟ್ ಅಣ್ಣ?
3000 சொல்கிறேங்க.
ஒரு
சேவல் இது.
ಹಾಂ.
இது ரெண்டு 2000. இது ரெண்டு 3000 சொல்கிறேங்க, ரெண்டு பொட்டையும்.
రెండు. ನೋಡಿ ಸ್ನೇಹಿತರೆ, ಹುಂಜಗಳು ಬಂದು ಒಂದೊಂದು 3-3 ಸಾವಿರ ಹೇಳ್ತಾ ಇದ್ದಾರೆ, ನೋಡ್ಬೋದು. ಒಂದೊಂದು ಹುಂಜ ಬಂದು ಸ್ನೇಹಿತರೆ ಒಂದು 3 ಕೆಜಿ ಮೇಲೆ, ಒಂದು 3.5 ಕೆಜಿ ಹುಂಜಗಳಾದರೆ ಇದ್ದಾವೆ ರೇಟು. ಈ ಏಟೆ ಕೋಳಿಗಳು ಬಂದು ಜೊತೆ 1,500 ಹೇಳ್ತಾ ಇದ್ದಾರೆ. ಸಾರಿ, 1,500 ಅಲ್ಲ, ಜೊತೆ 3,000. ಅವು ಏಟೆ ಕೋಳಿಗಳ ಜೊತೆ 3,000, ಹುಂಜಗಳು ಬಂದು ಒಂದೊಂದು 3-3 ಸಾವಿರ. ಹುಂಜಗಳು ಒಂದೊಂದು 3-3 ಸಾವಿರ, ಏಟೆ ಕೋಳಿ ಒಂದೊಂದು 1,500, ಜೊತೆ 3,000, ಇದರ ಜೊತೆ ಹುಂಜಗಳು 6,000 ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ? ಫೈನಲ್ ರೇಟು?
ಅಣ್ಣ?
ಫೈನಲ್ ರೇಟ್ ಏನ ಕೊಡ್ತಾರೆ?
ஃபைனல் ஒரு 2500 வந்தால் கொடுத்தலாம் பொட்டை.
ಹಾಂ.
சேவலுங்க 2 ரூபா வந்தாலே கொடுக்கலாம். இது ஒரு 2500, 2600 வந்தால் கொடுத்துடலாம்.
ನೋಡಿ ಸ್ನೇಹಿತರೆ, ಏಟೆ ಕೋಳಿಗಳು 2,500 ರೂಪಾಯಿ ಬಂದರೆ ಜೊತೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವು ಒಂದೊಂದು ನೋಡ ಅದು ಸರ್ ಅಲ್ಲಿ ನೋಡಿ, ಇದು ಬಂದು 2,600 ರೂಪಾಯಿ ಆದರೆ ಕೊಟ್ಟು 2,600 ರೂಪಾಯಿ ಆದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅವೆಲ್ಲ ಒಂದು 2-2 ಸಾವಿರ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅವು ಮೂರು ಇದು ಮಾತ್ರ ಒಂದು 2,600 ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ம்.
ಹಾಗೆ ಬನ್ನಿ, ಮುಂದೆ ಬನ್ನಿ, ಮುಂದೆ ನೋಡೋಣ. ಮುಂದೆ ಇನ್ನೂ ಹಲವಾರು ಬಂದಿದ್ದಾವೆ, ಹಾಗೆ ನೋಡ್ಬೋದು ನೀವು. ಹಾಗೆ ನೋಡೋದಾದರೆ ಇದು ಒಂದು ನಾಲ್ಕು ಹುಂಜಗಳಾದರೆ ಇದ್ದಾವೆ ಸ್ನೇಹಿತರೆ. ಕೇಳೋಣ ಬನ್ನಿ ರೇಟ್ ಏನೇನಿದೆ ಅಂತ. ಇಲ್ಲೂ ಇದ್ದಾವೆ, ಇದ್ರ ಮೇಲೆ ಇದ್ದಾವೆ. ಹೇಳೋಣ ರೇಟು? ರೇಟ್ ಹೇಳೋಣ.
ரெண்டு 300ண்ணா.
ஒரு ಪೀಸು. ನೋಡಿ ಸ್ನೇಹಿತರೆ, ಒಂದು 2,300 ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಒಂದೊಂದು ಪೀಸು 2,300, 2,300 ರೂಪಾಯಿ ಆದರೆ ಒಂದೊಂದು ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟ್ ಏನಣ್ಣ? Final rate?
ஜோடி 4 ரூபா வந்து கொடுக்கண்ணா. 2 ரூபா.
ಜೋಡಿ 4,000 ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದು ಇಲ್ಲ ಸ್ನೇಹಿತರೆ, ಜೋಡಿ 4,000 ಆದರೆ ಫೈನಲ್ಲು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕೊಡ್ಬೋದು.
ஏ சும்மா யூடியூப்.
ಮರಿಗಳಿದೆ. ಹಾಂ ಅಣ್ಣ, ರೇಟ್?
ஏ கம்முன்னு பாய்ங்க.
ಹಾಂ.
காசு கொடுக்குறியா? எடு காசு.
ಸ್ವಲ್ಪ ನೋಡಿ ಸ್ನೇಹಿತರೆ, ಈ ಮರಿಗಳು ಎರಡು 3000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟಣ್ಣ?
2500.
ನೋಡಿರಿ, 3000 ಹೇಳ್ತಾ ಇದ್ದಾರೆ. ಪ್ಯಾರೆಟ್ ನೋಸು ಒಂದು 2500 ರೂಪಾಯಿ ಆದರೆ ಫೈನಲ್ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಮರಿಗಳು ಪ್ಯಾರೆಟ್ ನೋಸು 2500 ಆದರೆ ಫೈನಲ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು. ಅವು ಹುಂಜಗಳು 4000 ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ನೋಡೋಣ. ಅಣ್ಣ, ಇದು ಯಾವ್ದಣ್ಣ? ಅಣ್ಣ, ಇದು ನಿಮ್ಮದಣ್ಣ? ನಿಮ್ಮದಾ? ಸ್ನೇಹಿತರೆ, ಇಲ್ಲೊಂದು ಹುಂಜ ಇದೆ. ಭಾಳ ರೇಟ
தானே இங்கே ஒரு சேவல் பாருங்க. இது வீடியோ போடுங்க.
ಇಲ್ಲೊಂದು ಇದೆ ಸ್ನೇಹಿತರೆ. ಹೇಳೋಣ ರೇಟ್ ಇದು?
4000 சொல்லினுங்கண்ணா, 3000 ரூபாய்க்கு கேட்டுக்கிறாங்க.
ಹಾಂ ಸ್ನೇಹಿತರೆ, ಹಾಗೆ ಇನ್ನೊಂದಿದೆ, ನೋಡ್ಬೋದು ನೀವು. ಹೇಳೋಣ ರೇಟ್ ಇದು?
4000 ரூபாய் சொல்லிக்குதுண்ணா, 3000 ரூபாய்க்கு கேட்டுக்கிருக்காங்க.
ನೋಡಿ ಸ್ನೇಹಿತರೆ, 4000 ರೂಪಾಯಿ ಹೇಳ್ತಾ ಇದ್ದಾರೆ, 3000 ರೂಪಾಯಿ ಕೇಳಿದಾರಂತೆ. ಫೈನಲ್ ರೇಟ್ ಅಣ್ಣ?
ஃபைனல் 3 ரூபாய் வந்தால் கொடுத்துருவாங்க.
ಕೇಳಿದಾರಂತೆ. ಒಂದು 3000 ಮೇಲೆ ಒಂದು 100 200 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಒಂದೂವರೆಯಿಂದ ಒಂದೂವರೆ ವರ್ಷ ಆಗಿರ್ಬೋದು. ಒಂದು ಏಜ್ ಆದರೆ ಒಂದೂವರೆ ವರ್ಷ ಆಗಿದೆ. ಒಂದು 3 ಕೆಜಿ, 2.5ರಿಂದ ಒಂದು 3 ಕೆಜಿ ತೂಕ ಆದರೆ ಬರುತ್ತೆ ಸ್ನೇಹಿತರೆ. ನೋಡ್ಬೋದು ನೀವು. ಒಂದು ಏಟೆ ಕೋಳಿ ಇದೆ. ಇದ್ಯಾವ್ದಣ್ಣ? ಹಾಗೆ ಏಟೆ ಕೋಳಿ ಒಂದು ಇದೆ ಸ್ನೇಹಿತರೆ. ಇಲ್ಲಿ ಕೇಳೋಣ ಅಂದರೆ ರೇಟು ಯಾರು ಇಲ್ಲ. ನೋಡೋಣ. ನಿಮ್ದಣ್ಣ ಇದು? ಯಾವ ರೇಟು? ಹೇಳೋ ರೇಟು?
ನಮ್ದೇನಾ?
ಹಾಂ, ರೇಟು?
2200.
ನೋಡಿ ಸ್ನೇಹಿತರೆ, ಇದು ಏಟೆ ಕೋಳಿ 2200 ರೂಪಾಯಿ ಹತ್ರ ರೇಟ್ ಹೇಳ್ತಾ ಇದ್ದಾರೆ. ನೋಡ್ಬೋದು, 2200 ರೂಪಾಯಿ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ಒಂದು 2000 ರೂಪಾಯಿ ಆದರೆ ಕೊಟ್ಬಿಡ್ತಾರೆ. ನೋಡ್ಬೋದು. ಹಾಗೆ ಸ್ನೇಹಿತರೆ, ಚಿಕ್ಕ ಚಿಕ್ಕ ಮರಿಗಳಿದ್ದಾವೆ, ಪ್ಯಾರೆಟ್ ನೋಸ್ ಮರಿಗಳು, ಚಿಕ್ಕ ಚಿಕ್ಕ ಮರಿಗಳು ನೋಡ್ಬೋದು ನೀವು. ಇದೇನೋ ರೇಟ್ ಅಣ್ಣ?
2200.
ಇದು 6,000 வருதுங்க. 6,000.
ಸ್ನೇಹಿತರೆ, ಮರಿಗಳು 6,000, ನಾಲ್ಕು ಸೇರಿ 6,000. ಒಂದು ಮರಿ 1,500 ಆದ್ರೆ ರೇಟ್ ಹೇಳ್ತಾ ಇದ್ದಾರೆ. ಕರೆಕ್ಟ್ ನೈಸು
அப்படின்னா
ನೋಡ್ಬೋದು ನೀವು. ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ ಸ್ನೇಹಿತರೆ. ಮರಿಗಳಿಗೆ ಜಾತಿ ಮರಿಗಳು ತುಂಬ ಡಿಮ್ಯಾಂಡ್ ಆದರೆ ಇದೆ. ಕರೆಕ್ಟ್ ನೋಟ್ಸು ನೋಡ್ಬೋದು ನೀವು. ತುಂಬ ಜನ ಕಾಮೆಂಟಲ್ಲಿ ಕೇಳ್ತಾ ಇದ್ರಿ, ಮರಿಗಳು ತೋರಿಸು ಮರಿಗಳು ತೋರಿಸಿ ಅಂತ. ನೋಡಿ, ಮರಿಗಳು ಈ ಥರ ಇದೆ. ಜಾತಿ ಯಾವ ಥರ ಇರುತ್ತೋ ಆ ಥರ ರೇಟ್ ಆದರೆ ಇರುತ್ತೆ ಸ್ನೇಹಿತರೆ. ಅವರು ಒಂದು 6,000 ಹೇಳುವಾಗ ಒಂದು 5,500 ಇಲ್ಲ ಒಂದು 5,000ಕ್ಕಾದರೆ ನಾಲ್ಕು ಕೊಡುವಂಥ ಮೂಮೆಂಟ್ ಇದೆ.
2,000 ரூபா சொல்லிக்கிறோம்.
ಅಣ್ಣ
2,000 ரூபா சொல்லிட்டு போய்க்கிறோம்.
ಅಣ್ಣ ಇದು
கேளு போறேன் நான் கொடுத்துட்றேன்.
ಅಣ್ಣ ಯಾವ ರೇಟ್ ಅಣ್ಣ ಇದು?
அவர் நம்பர் இருக்கா பாய்க்கிறது?
ಈಗ ಇಲ್ಲೊಂದು ಹುಂಜ ಇದೆ.
2,000 ரூபா சொல்லிட்டு போய்க்கிறோம் கோழியை.
ಹಾಗೆ ಅಣ್ಣ ಯಾವ ರೇಟ್ ಇದು? ಅಣ್ಣ ಇದು
கிளம்புறேன், கேட்டு பார்த்துக்கலாம்.
2.5 ಫೈನಲೇ ಅದು. ಅಷ್ಟು ಹೇಳಿದ್ದು
ನೋಡಿ ಸ್ನೇಹಿತರೆ, ಫೈನಲ್ 2,500 ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೋದು, 2,500 ರೂಪಾಯಿ ಫೈನಲ್ ಆದರೆ ಹೇಳ್ತಾ ಇದ್ದಾರೆ.
ಫೈನಲೇ ಅಷ್ಟೇ ಅದು.
ಫೈನಲ್ ಫಿಕ್ಸು ಫಿಕ್ಸು ಅಂತ ಹೇಳ್ತಾ ಇದ್ದಾರೆ.
ಅವ್ರು ಹೇಳಿದ್ದು.
ನೋಡ್ಬೋದು, ಹಾಗೆ ಕರೆಕ್ಟಾಗಿದ್ದಾವೆ ಪಕ್ಕದಲ್ಲಿ. ಅವು ಒಂದು ರೇಟ್ ಆದರೆ ಜೊತೆ 2,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ಇವು. ನೋಡ್ಬೋದು, ಜೊತೆ 2,000 ರೂಪಾಯಿ ಆದರೆ ರೇಟ್ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು ನೀವು. ಪಕ್ಕದಲ್ಲಿ ನೋಡಿ, ಇದು 3,000 ರೂಪಾಯಿ ಇದೆ ಸ್ನೇಹಿತರೆ. ಜೊತೆ ಜೋಡಿ 3,000 ರೂಪಾಯಿ ಹೇಳ್ತಾ ಇದ್ದಾರೆ. ಆದರೆ ಬಾರ್ಗಿಂಗ್ ಆದರೆ ಇರುತ್ತೆ, ಒಂದು 200, 300, 500ವರೆಗೂ ಬಾರ್ಗಿಂಗ್ ಆದರೆ ಇರುತ್ತೆ. ನಾವು ಹೇಳ್ದಷ್ಟೇ, ಅವ್ರು ಹೇಳ್ದಷ್ಟೇ ನಾವು ಕೊಡೋಕ್ಕಾಗಲ್ಲ. ಆದರೆ ಗೊತ್ತಿರೋರು ಬಂದು ನೋಡಿ ತಗೋಬೇಕಾಗುತ್ತೆ ಸ್ನೇಹಿತರೆ. ಜನ ಗೊತ್ತಿರೋರು ಅಂತ ನೋಡಿ ತಗೋಬೇಕು. ಯಾಕೆ ಸ್ನೇಹಿತರೆ, ಇಲ್ಲೊಂದು ಎರಡು ಹುಂಜ ಇದ್ದಾವೆ, ಅವನು ಕೇಳೋಣ ಬನ್ನಿ. ನೋಡ್ಬೋದು ನೀವು.
ಚಲೋ.
ಇದು ಸ್ನೇಹಿತರೆ, ಇದು 3,500 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಎರಡು ಸೇರಿ 7,000 ಹೇಳ್ತಾ ಇದ್ದಾರೆ. ಒಂದು 5,000 ಆದರೆ, ಒಂದು 4.5ರಿಂದ 5,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಪಕ್ಕದಲ್ಲಿ ವ್ಯಾಪಾರ ಅದು ನಡೀತಾ ಇದೆ. ಒಂದು ಇಟ್ಕೊಂಡು ಹೋಗಿದ್ದಾರೆ. ನೋಡ್ಬೋದು ನೀವು.
சின்னது எடுத்துன்னு போனா கூடுறது இல்லையாண்ட இது கூடுது தைரியமா இந்த ஒரு அளவுக்கு அவ்வளவுதான்.
ಜಾತಿ ಕೋಳಿಗಳಿಗೆ ಸ್ವಲ್ಪ
1000 ரூபாய் கொடுத்துக்கிறேன் நான் 200.
ಈ ಸಂತೆ ಕುಂದರ್ಪಲ್ಲಿ ಸಂತೆ ಜಾತಿ ಕೋಳಿಗಳಿಗೆ ತುಂಬ ಪ್ರಸಿದ್ಧಿ ಅಂತಲೇ ಹೇಳ್ಬೋದು.
வெயிட் இல்லைண்ணா, வெயிட் கான்செப்ட் வெயிட்
ಆದರೆ ಸ್ನೇಹಿತರೆ, ದಯವಿಟ್ಟು ಎಚ್ಚರಿಕೆಯಿಂದ ತಗೋಬೇಕಾಗುತ್ತೆ. ಸ್ವಲ್ಪ ಏನಾದರೂ ಯಾವ ಮಾತ್ರ ರೋಗದ ಕೋಳಿಗಳು ತುಂಬ ಬರ್ತವೆ, ಗೊತ್ತಾಗೋದಿಲ್ಲ. ತುಂಬ ಮೋಸ ಹೋಗಿರೋರು ಇದ್ದಾರೆ. ದಯವಿಟ್ಟು ನನಗೇನು ಸ್ವಲ್ಪ ಸಿಕ್ಕಿರೋ ಹೇಳ್ತಾ ಇರ್ತಾರೆ. ದಯವಿಟ್ಟು ನೀವು ಚೆನ್ನಾಗಿ ಚೆನ್ನಾಗಿ ಕೋಳಿ ಬಗ್ಗೆ ಗೊತ್ತಿರೋರು ಬಂದು ನೋಡಿ ತಗೋಬೇಕು,
கோழி இங்க விட்டு வந்துக்கிற கணக்கு நான் 50 ரூபாய் சாமி இருக்கிற கண்ணு அவங்க
ತಗೊಳ್ಳಿ. ದಯವಿಟ್ಟು ಮೋಸ ಆಗ್ಬಿಡಿ ಅಂತ ನಾನು ಸಾರಿ ಸಾರಿ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಸಾರಿ ಸಾರಿ ಇವಾಗಲೂ ಸಹ ಹೇಳ್ತಾ ಇದ್ದೀನಿ.
50 ரூபாய் வருது நானும் கொடுத்தேன்.
ಹಾಗೆ ಇನ್ನೊಂದು ಮುಂದೆ ಇನ್ನೊಂದಿದೆ, ನೋಡೋಣ ಬನ್ನಿ. ನೋಡ್ಬೋದು, ಇಲ್ಲೊಂದಿದೆ, ರೇಟ್ ಕೇಳೋಣ ಬನ್ನಿ. ಕೇಳೋಣ ರೇಟ್ ಇದು
3 ரூபா சொல்லுதுண்ணா.
3,000 ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ನ
ஃபைனல் ரேட்டு 100 200 கம்மி வந்தால் கொடுத்த வேண்டியது.
3,000 ಹೇಳ್ತಾ ಇದ್ದಾರೆ. ಒಂದು 100-200 ಕಮ್ಮಿ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು 3 kg, ಒಂದು 3 kg, 3.25 kg ತೂಕ ಆದರೆ ಬರುತ್ತೆ. ಒಂದೊಂದು ನೀವು ನೋಡ್ಬೋದು. ಒಂದು 2,800 ರೂಪಾಯಿ, 2,700 ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು.